ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಟರಿ ಸಂಸ್ಥೆಯಿಂದ ಉಚಿತ ಮಧುಮೇಹ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದೆ. ಪಟ್ಟಣದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆ ಅಧ್ಯಕ್ಷ ಬಾಬಣ್ಣ ನಾವಡೆ ಮಾತನಾಡಿ, ಡಾಕ್ಟರ್ ನವೀನ್ ನಂದಪ್ಪನವರ್, ಜಿಲ್ಲಾ ಸಮೀಕ್ಷಾಧಿಕಾರಿ ವೆಂಕಟೇಶ್ ರಾಠೋಡ್ ಮಧುಮೇಹ ತಪಾಸಣೆ ನಡೆಸಲಿದ್ದಾರೆ. ಗಜೇಂದ್ರಗಡ ಸುತ್ತಮುತ್ತಲಿನ ಗ್ರಾಮಸ್ಥರು ಶಿಬಿರದ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ರೋಟರಿ ಕ್ಲಬ್ ಗಜೇಂದ್ರಗಡ ಮತ್ತು ಎಲ್ಲ ಪದಾಧಿಕಾರಿಗಳು, ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಮಧುಮೇಹ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿಕೊ ಏರ್ಪಡಿಸಿಕೊಂಡಿದ್ದೇವೆ. ಏನಪ್ಪ ಮೂಲ ಉದ್ದೇಶ ಅಂದ್ರೆ, ಡಯಾಬಿಟಿಕ್ ಗೊತ್ತಾಗಬೇಕಾದ್ರೆ ಚೆಕ್ ಮಾಡಲಾರ್ದೆ ಗೊತ್ತಾಗೋದಿಲ್ಲ. ಒಂದನೇದು, ಜನರಲಿ ಈ ಡಯಾಬಿಟಿಸ್ನಿಂದ ಸಾಕಷ್ಟು ವಿಕಾರ ರೂಪದ ರೋಗಗಳು ಬರ್ತವೆ. ಮೂಲ ಇದು ಕಂಟ್ರೋಲ್ ಇಲ್ಲ ಅಂದ್ರೆ ಸಾವಿರ ರೋಗ ಹುಟ್ಟುತ್ತಾವೆ. ಆ ದೃಷ್ಟಿಯಿಂದ ಜನರಲ್ಲಿ ಇದ್ರ ಬಗ್ಗೆ ತಿಳುವಳಿಕೆ ಮೂಡಬೇಕಾದ್ರೆ ಇಂಥ ಒಂದು ಕ್ಯಾಂಪೇನ್ಗಳು, ಶಿಬಿರಗಳನ್ನು ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗ್ತದೆ. ಅದೇ ರೀತಿ ನಾವು ಗಜೇಂದ್ರಗಡದಲ್ಲಿ ಹಮ್ಮಿಕೊಂಡಿದ್ವಿ ಶನಿವಾರ ದಿನ ಸರ್ಕಾರಿ ಆಸ್ಪತ್ರೆಯಲ್ಲಿ. ಆದ್ದರಿಂದ ಇದರ ಮೂಲ ಉದ್ದೇಶ ಡಯಾಬಿಟಿಕ್ ಅಂತ ಒಮ್ಮೆ ಗೊತ್ತಾತಂದ್ರೆ ಜೀವನ ಪರ್ಯಂತ ಅದನ್ನು ನಿರ್ವಹಣೆ ಮಾಡೋದು, ಅದನ್ನು ಕಂಟ್ರೋಲ್ ಇಡೋದು, ಆಹಾರ ಪದ್ಧತಿ, ಔಷಧ ಉಪಚಾರ ಇವುಗಳ ಸರಿಯಾದ ರೀತಿಯಲ್ಲಿ ಇದ್ದರೆ ಅದು ನಮಗೇನೂ ಮಾಡೋದಿಲ್ಲ. ನೂರು ವರ್ಷ ಬದುಕಿದವರು ಅದ ಅದು ನಾವು ನಾವು ಕೂಡ ಈಗ ಐವತ್ತು ವರ್ಷ ಐವತ್ತು ವರ್ಷ ನಲ್ವತ್ತು ವರ್ಷ ಡಯಾಬಿಟಿಕ್ ಬಂದಿದೆ, ನಾವು ಚೆನ್ನಾಗಿದ್ದೀವಿ. ಇದನ್ನು ಜಗತ್ತಿಗೆ ಹೇಳಬೇಕನ್ನೋ ದೃಷ್ಟಿಯಿಂದ ನಮ್ಮ ಕ್ಲಬ್ ವತಿಯಿಂದ ಇದನ್ನು ಆಯೋಜಿಸಲಾಗಿದೆ. ಇದರ ಬಗ್ಗೆ ಒಂದು ಸರ್ಕಾರ ಕೊಡ ಮಾಡುವ ಒಂದು ಕೈಪಿಡಿ ಒಂದು ಕೈಪಿಡಿಯನ್ನು ಕೊಡಲಾಗುತ್ತೆ. ಆ ಕೈಪಿಡಿ ಜೀವನ ಪರ್ಯಂತ ಆ ಒಂದು ಮಧುಮೇಹಿ ವ್ಯಕ್ತಿಗೆ ಇರಬೇಕು. ಒಂದನೇದು ಯಾವುದೇ ವಯಸ್ಸಿನ ಭಿನ್ನ ಭೇದ ಭಾವ ಇಲ್ಲ. ಈಗ ಭಾಳ ಪಸರಿಸ್ತಾ ಇದೆ. ಅದಕ್ಕೋಸ್ಕರ ಇಂಥ ಶಿಬಿರಗಳು ಹೆಚ್ಚೆಚ್ಚು ಜನರನ್ನು ತಲುಪಲಿ ಅನ್ನೋ ದೃಷ್ಟಿಯಿಂದ ಎಲ್ಲರೂ ನಾವು ಗೆಳೆಯರ ಬಳಗ ರೋಟರಿಯವರು ಕೂಡಿ ಇದನ್ನು ಆಯೋಜಿಸಲಾಗಿದೆ. ದಯವಿಟ್ಟು ಬಂದು ನಿಮ್ಮ ರಕ್ತ ಪರೀಕ್ಷೆ ಮಾಡಿಕೊಂಡು ಬಿ ಪಿ ಬಿ ಕಂಟ್ರೋಲ್ ಇರತಕ್ಕಂಥ ಒಂದು ಕೈಪಿಡಿಯನ್ನು ಕೊಡಲಾಗುವುದು. ಆ ಕೈಪಿಡಿಯ ಮುಖಾಂತರ ನೀವು ನೀವು ಫಾಲೋ ಮಾಡಿದರೆ ಯಾವತ್ತೂ ಅದು ನಮಗೇನು ಮಾಡೋದಿಲ್ಲ. ಡಯಾಬಿಟಿಕ್ ಅಲಕ್ಷ್ಯ ಮಾಡಿದರೆ ಬೇರೆ ರೋಗಗಳನ್ನ ತೊಗೊಂಬಂದು ನಮ್ಮನ್ನು ತಿಂತಾರೆ. ಇದು ಮೂಲ ಉದ್ದೇಶ. ಅದಕ್ಕೆ ದಯವಿಟ್ಟು ಇದರ ಒಂದು ಉಪಯೋಗವನ್ನು ಸಾರ್ವಜನಿಕರು ತೆಗೆದುಕೊಳ್ಳಬೇಕಂತ ತಿಳ್ಕೊಂಡು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ರೋಟರಿ ಕ್ಲಬ್ ಗಜೇಂದ್ರಗಡ ಹಾಗೂ ಸರ್ಕಾರಿ ಆಸ್ಪತ್ರೆ ಗಜೇಂದ್ರಗಡ ಇದರ ಸಹಯೋಗದೊಂದಿಗೆ ಒಂದು ಬೃಹತ್ ಮಧುಮೇಹ ಅಂದರೆ ಡಯಾಬಿ ಡಯಾಬಿಟಿಸ್ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಶನಿವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಇದು ಒಂದು ಕ್ಯಾಂಪ್ ಮಾಡಿದ್ದೀವಿ. ಇದ್ರ ಏನು ವಿಶೇಷ ಏನಪ್ಪ ಅಂದ್ರೆ, ಮಧುಮೇಹ ಇವತ್ತು ಡಯಾಬಿಟಿಸ್ ಅನ್ನೋದು ಎಲ್ಲರಿಗೂ ಏನೈತಂದ್ರೆ ಕಾಮನ್ ಡಿಸೀಸ್ ಆಗಿಬಿಟ್ಟಿದೆ. ಸಾಕಷ್ಟು ಮೊದಲಾಗ ಏನೈತಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ ಆಗಿಂದ ಮಧುಮೇಹ ಬರ್ತಿತ್ತು. ಈಗೇನೇ ಸಣ್ಣ ಸಣ್ಣ ಹುಡುಗರಿಗೆ ಸಹ ಮಧುಮೇಹ ಬರ್ತಾ ಇದೆ.
ಏನಿದು ಮಧುಮೇಹ ಅಂದ್ರೆ ಏನು, ಏನು ಪ್ರಿಕಾಷನ್ ರೋಗಿಗಳು ಹೆಂಗದು ಪ್ರಿಕಾಷನ್ ತಗೋಬೇಕು, ಇದ್ರ ಬಗ್ಗೆ ಜಾಗೃತಿ ಮೂಡಿಸೋ ಒಂದು ಒಂದು ಅರಿವು ಕಾರ್ಯಕ್ರಮ ಸಹ ರೋಟರಿ ಕ್ಲಬ್ ಹಮ್ಮಿಕೊಂಡಿದೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಏನಾಗಿತ್ತು ಅಂದ್ರೆ ಮಧುಮೇಹ ಇದ್ದಿದ್ದು ಗೊತ್ತಾಗಲ್ಲ. Pre detection is very important, prevention is better than cure ಅನ್ನೋ ನಾವು ವಾಕ್ಯದಲ್ಲಿ ನಾವು ಏನ್ ಮಾಡ್ತೀವಿ, ಪ್ರೀ ಡಿಟೆನ್ಷನ್. ಯಾಕಂದ್ರೆ ಸುಮಾರು ಜನರಿಗೆ ಏನೈತಿ ಅಂದ್ರೆ ಇವತ್ತು ಬ್ಲಡ್ ಚೆಕ್ ಮಾಡಿ ಅವರಿಗೆ ಮಧುಮೇಹ ಐತೆ ಇಲ್ಲ ಅನ್ನೋದು ಡಿಟೆನ್ಷನ್ ಮಾಡಿ ನಾವು ಏನೈತಿ ಅಂದ್ರೆ ಮುಂದೆ ಅವ್ರು ಚಿಕಿತ್ಸೆ ಕೊಡ್ಲಿಕ್ಕೆ ಅನುಕೂಲ ಆಗತ್ತೆ. ಇದರಲ್ಲಿ ತಜ್ಞ ವೈದ್ಯರು ಸಹ ಕರೆಸಿದ್ದೀವಿ, ಡಾಕ್ಟರ್ ವೆಂಕಟೇಶ್ ರಾಠೋಡ್ ಮತ್ತು ನವೀನ್ ನಂದಪ್ಪನವರು ಅಂತೇಳಿ. ಅವ್ರೇನೈತಿ ಮಧುಮೇಹ ಬಗ್ಗೆ ಸಾಕಷ್ಟು ಏನೈತಂದ್ರೆ ನಮ್ಮ ರೋಗಿಗಳಿಗೆ ತಿಳಿ ಹೇಳಿ ಮತ್ತೇನೈತಂದ್ರೆ ಒಂದು ಚಿಕಿತ್ಸೆಯಿಂದ ಏನಂತಂದ್ರೆ ಎಲ್ಲರಿಗೂ ಇದು ಅನುಕೂಲ ಆಗಲಿ. ಗಜೇಂದ್ರಗಡದ ಸುತ್ತಮುತ್ತಲ ನಾಗರಿಕರು ಈ ಡಯಾಬಿಟಿಸ್ ಕ್ಯಾಂಪನ್ನು ಅನುಕೂಲ ತೆಗೆದುಕೊಳ್ಳಬೇಕು ಮತ್ತು ನಮ್ಮ ರೋಟರಿ ಸದಸ್ಯರು ಮತ್ತು ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶರು, ಸೆಕ್ರೆಟರಿ ಎಲ್ಲರೂ ಸಹ ಇದ್ರಾಗ ಏನೈತೆ ಅಂದ್ರೆ ಉತ್ಸುಕತೆಯಿಂದ ಭಾಗವಹಿಸಿ ನಮ್ಮ ಕ್ಯಾಂಪ್ ಸಕ್ಸಸ್ ಮಾಡಬೇಕು. ಯಾವತ್ತು ಗ ನಾವು ಸಾಕಷ್ಟು ಕ್ಯಾಂಪ್ಗಳನ್ನು ಮಾಡಿದ್ದೀವಿ, ಇದು ಒಂದು ವಿಶೇಷ ಕ್ಯಾಂಪ್ ಅಂತ ಹೇಳ್ಬೋದು. ಆದ್ದರಿಂದ ಗಜೇಂದ್ರಗಡ ನಾಗರಿಕರು ಇದರದ ಉಪಯೋಗ ತೆಗೆದುಕೊಳ್ಳಬೇಕಂತ ಹೇಳಿ ಎರಡು ಮಾತು. ಧನ್ಯವಾದ.
ನ್ಯಾಯವಾದಿ ಆರ್ ಎಂ ರಾಯಬಾಗಿ, ಲಕ್ಷಣ್ ರಂಗ್ರೇಜಿ, ಗುರುಮೂರ್ತಿ ಕೆಂಚಿ, ಶರಣಬಸವ ಮೆಣಸಿನಕಾಯಿ, ಜಗದೀಶ್ ಕನಕೇರಿ ಪಾಲ್ಗೊಳ್ಳುವರು ಎಂದರು.
ಯಾವತ್ತು ರೋಟರಿ ಕ್ಲಬ್ ಗಜೇಂದ್ರಗಡ ಹಾಗೂ ಸರ್ಕಾರಿ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಲ್ಲಿ ಮಧುಮೇಹ ಮತ್ತು ಈ ಡಯಾಬಿಟಿಸ್ ಚಿಕಿತ್ಸೆಯ ಒಂದು ಸದುಪಯೋಗವನ್ನು ಸರ್ವ ಗಜೇಂದ್ರಗಡ ನಾಗರಿಕರು ಹಾಗೂ ಹಿರಿಯರು ಇದರ ಸದುಪಯೋಗ ತೆಗೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ. ರೋಟರಿ ಕ್ಲಬ್ ಮತ್ತು ಹಾಗೂ ರೋಟರಿ ಶಿಕ್ಷಣ ಸಂಸ್ಥೆ ಇದರ ವತಿಯಿಂದ ಎಲ್ಲ ಗಜೇಂದ್ರಗಡದ ನಾಗರಿಕರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಸಾಕಷ್ಟು ರೋಟರಿ ಕ್ಲಬ್ ಸಹಯೋಗದಲ್ಲಿ ಕೆಲಸ ಮಾಡಿದ್ವಿ. ಇದು ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಮ್ಮ ಗಜೇಂದ್ರಗಡದ ನಾಗರಿಕರು ಇದರ ಸದುಪಯೋಗ ತಗೋಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊತ ಎರಡು ಮಾತು. ನಮಸ್ಕಾರ.
ರೋಟರಿ ಕ್ಲಬ್ ಗಜೇಂದ್ರಗಡ ಮತ್ತು ಸರ್ಕಾರಿ ಆಸ್ಪತ್ರೆ ಗಜೇಂದ್ರಗಡ ಇವರ ಸಹಯೋಗದೊಂದಿಗೆ ಉಚಿತ ಮಧುಮೇಹ ಅಂದರೆ ಡಯಾಬಿಟಿಸ್ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಸ್ಥಳ ಸರ್ಕಾರಿ ಆಸ್ಪತ್ರೆ ಗಜೇಂದ್ರಗಡ. ತಾರೀಕು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯೊಳಗೆ ನಾವು ಒಂದು ಉಚಿತ ಮಧುಮೇಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಕಾರಣ ಗಜೇಂದ್ರಗಡದ ಸುತ್ತಮುತ್ತಲಿನ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ನಮ್ಮಲ್ಲಿ ಉಪಸ್ಥಿತರಿರುವ ವೈದ್ಯರು Venkatesh Rathod, M B B S M D, ಜಿಲ್ಲಾ ಗದಗ ಜಿಲ್ಲಾ ಗದಗ ಜಿಲ್ಲೆದವರು ಮತ್ತು ಡಾಕ್ಟರ್ ನವೀನ್ ನಂಜಪ್ಪ ಗೌಡರು ಅವರು M B B S M D ಅವರು ಈ ಈ ಒಂದು ವೈದ್ಯ ವೈದ್ಯ ವೈದ್ಯಾಧಿಕಾರಿಗಳು ಉಪಸ್ಥಿತಿರ್ತಾರೆ. ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಜೇಂದ್ರಗಡ ಸುತ್ತಮುತ್ತ ಜನರು ಇದರ ಸದುಪಯೋಗ ಪಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವು ರೋಟರಿ ಕ್ಲಬ್ನಿಂದ ನಾವು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇವೆ.
ಎಲ್ಲ ಗಜೇಂದ್ರಗಢ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಯಲ್ಲಿ ಈ ಮೂಲಕ ರೋಟರಿ ಕ್ಲಬ್ ಗಜೇಂದ್ರಗಢದಿಂದ ವಿನಂತಿಸ್ಕೊಳ್ತಾ ಇದ್ದೀವಿ. ಏನಂದ್ರೆ, ಈಗ ಒಂದು ಸಾಮಾನ್ಯವಾದಂತಹ ಡಿಸೀಸ್ ಈ ಮಧುಮೇಹ, ಡಯಾಬಿಟಿಸ್ ಮತ್ತು ಬಿ ಪಿ ಅನ್ನ ಚಿಕಿತ್ಸಾ ಶಿಬಿರವನ್ನು ನಾವು ಗಜೇಂದ್ರಗಢದಲ್ಲಿ ಆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಆ, ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಉಚಿತ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಎಲ್ಲ ಜನರು ಆ, ಇದರ ಸದುಪಯೋಗ ಪಡ್ಕೋಬೇಕು. ಡಯಾಬಿಟಿಸ್ ಅನ್ನ ಹೇಗೆ ನಿಯಂತ್ರಿಸಬೇಕು ಮತ್ತು ಅದಕ್ಕೆ ಏನು ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಆ, ಆ, ಪ್ರಸಿದ್ಧ ವೈದ್ಯರಾದಂತಹ ಜಿಲ್ಲಾ ಸಮೀಕ್ಷಣಾಧಿಕಾರಿಗಳಾದಂತಹ ವೆಂಕಟೇಶ್ ರಾಠೋಡ್ ಮತ್ತು ಜನರಲ್ ಮೆಡಿಸಿನ್ ಫಿಸಿಷಿಯನ್ ನವೀನ್ ನಂದ್ಯಪ್ಪ ಗೌಡರು ಅವರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ ಎಲ್ಲ ಡಯಾಬಿಟಿಸ್ ಹೊಂದಿರ್ತಕ್ಕಂತಹ ಜನರು ಬಂದು ಇವರನ್ನ ಸಂದರ್ಶಿಸಿ ಅದಕ್ಕೆ ಏನು ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಗೊಂಡು ಹೋಗಬೇಕು ಅಂತ.
ರೋಟರಿ ಕ್ಲಬ್ ಗಜೇಂದ್ರಗಢ ಮತ್ತು ಸರ್ಕಾರಿ ಆಸ್ಪತ್ರೆ ಗಜೇಂದ್ರಗಢ ಇವರ ಸಂಯೋಗದೊಂದಿಗೆ ಉಚಿತ ಮಧುಮೇಹ ಚಿಕಿತ್ಸೆ ಮಾಡಲಾಗ್ತದೆ. ಎಲ್ಲ ಸುತ್ತಲಿನ ಹಳ್ಳಿ ಮಂದಿ, ಎಲ್ಲ ಮಂದಿನೂ ಇದರ ದುರುಪಯೋಗ ತಗೋಬೇಕಂತ, ಸದುಪಯೋಗ ತಗೋಬೇಕಂತ ಎಲ್ಲರಿಗೂ ವಿನಂತಿ. ಧನ್ಯವಾದಗಳು.